ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಏಳನೇ ತರಗತಿಯ ಪೂರಕ ಪಾಠ ಸಾವಿತ್ರಿಬಾಯಿ ಫುಲೆ, ಈ ಪಾಠದ ಪೂರಕ ಪಾಠದ ಲೇಖಕರ ಪರಿಚಯ, ಪದಗಳ ಅರ್ಥ ಹಾಗೂ ಪ್ರಶ್ನೆಗಳು ಮತ್ತು ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಇನ್ನು ಮುಂದೆ ಈ ಹಲವಾರು ವಿಡಿಯೋಗಳನ್ನು ಈ ಚಾನಲ್ನಲ್ಲಿ ಬಿಡುಗಡೆ ಮಾಡುತ್ತೇವೆ. Please subscribe this channel and like ಮಾಡಿ. ಮೊದಲಿಗೆ ಲೇಖಕರ ಪರಿಚಯ. ಲೇಖಕರು ಡಾಕ್ಟರ್ ಎಚ್.ಎಸ್. ಅನುಪಮ. ಜನನ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಹೆಬ್ಬಾಗಿಲು, 6-2-1970. ಕವನ ಸಂಕಲನಗಳು: ಕಾಡು ಹಕ್ಕಿಯ ಹಾಡು, ಸಹಗಮನ ಇವು ಅವರ ಕವನ ಸಂಕಲನಗಳಾಗಿರುತ್ತವೆ. ಪ್ರವಾಸ ಕಥನ, ಅಂಡಮಾನ ಕಂಡ ಹಾಗೆ. ಪ್ರಸ್ತುತ ಗದ್ಯ ಭಾಗವನ್ನು ಡಾಕ್ಟರ್ ಎಚ್.ಎಸ್. ಅನುಪಮ ಅವರ ಕ್ರಾಂತಿಜ್ಯೋತಿ ಸಾವಿತ್ರಿಬಾಯಿ ಫುಲೆ ಎಂಬ ಜೀವನ ಚರಿತ್ರೆಯಿಂದ ಆಯ್ದುಕೊಳ್ಳಲಾಗಿದೆ. ಇನ್ನು ಪದಗಳ ಅರ್ಥ. ಶತಮಾನ ಅಂದರೆ 100 ವರ್ಷಗಳು ಎಂದರ್ಥ. ಅನಿಷ್ಟ ಎಂದರೆ ಕೆಟ್ಟದ್ದು ಎಂದರ್ಥ. ಪೊರೆಯುವ ಅಂದರೆ ರಕ್ಷಿಸುವ ಎಂಬ ಪದಗಳು ಬರ್ತವೆ. ಇಲ್ಲಿ ಮೂರು ಪದಗಳು ಬರ್ತವೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಸಾವಿತ್ರಿಬಾಯಿಯವರು ಯಾವ ಊರಿನಲ್ಲಿ ಜನಿಸಿದರು? ಸಾವಿತ್ರಿಬಾಯಿಯವರು ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯ ನಾಯಗಾಂವ್ ಹಳ್ಳಿಯಲ್ಲಿ ಜನಿಸಿದರು. ಸಾವಿತ್ರಿಬಾಯಿಯವರ ಮೊದಲನೆಯ ಗುರು ಯಾರಾಗಿದ್ದರು? ಸಾವಿತ್ರಿಬಾಯಿಯವರ ಮೊದಲನೆಯ ಗುರು ಅವರ ಗಂಡ ಜ್ಯೋತಿಬಾ ಫುಲೆರವರು ಆಗಿದ್ದರು. ಭಾರತದ ಮೊಟ್ಟ ಮೊದಲ ಸ್ತ್ರೀವಾದಿ ಲೇಖಕಿ ಯಾರು? ಭಾರತದ ಮೊಟ್ಟ ಮೊದಲ ಸ್ತ್ರೀವಾದಿ ಲೇಖಕಿ ತಾರಾಬಾಯಿ ಸಿಂಧೆ. ಸತ್ಯಶೋಧಕ ಸಮಾಜದ ಮೂಲತತ್ವವೇನು? ಸತ್ಯಶೋಧಕ ಸಮಾಜದ ಮೂಲತತ್ವ ನಾವೆಲ್ಲರೂ ದೇವರ ಮಕ್ಕಳು, ದೇವರಿಗೂ. ಐದನೇದು, ಫುಲೆ ದಂಪತಿಗಳು ಯಾರನ್ನು ದತ್ತು ಪಡೆದರು? ಫುಲೆ ದಂಪತಿಗಳು ಕಾಶಿ ಮಗ ಯಶವಂತನನ್ನು ದತ್ತು ಪಡೆದರು. Thank you for watching. Please subscribe this channel.